ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ನಮಸ್ಕಾರ ಸರ್.
ಹಾ.
ಒಂದು ಬೊಲೆರೋ ಒಂದು ಗಾಡಿ ಕಳ್ಸ್ಕೊಡಿದ್ರು, Bolero
ಹೌದು, Bolero pickup.
pickup one point three one point seven sir ಇದು?
One point three.
One point three model sir ಇದು ಗಾಡಿ?
ಹದಿನಾಲ್ಕು, ಫೋರ್ತ್ ಓನರು.
ಹಾಂ.
ಗಾಡಿ ಚೆನ್ನಾಗಿದೆ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ sir?
F C insurance fresh ಮಾಡ್ಕೊಡ್ತಾರೆ.
F C insurance fresh ಮಾಡಿಸ್ಕೊಡ್ತೀರಾ?
ಹೌದು.
ವೆಹಿಕಲ್ ಮೇಲೆ ಲೋನ್ ಇಲ್ಲ ಅಲ್ಲ?
ಲೋನ್ ಇಲ್ಲ.
ಲೋನ್ ಇಲ್ಲ.
ಹಾ, ಲೋನ್ ಇತ್ತು, ಕ್ಲಿಯರೆನ್ಸ್ ಲೆಟರ್ ಇದೆ.
ಹ್ಞೂ ಹ್ಞೂ ಹ್ಞೂ
ಸಿ ಸಿ ಕಂಡೀಷನ್ ಗಾಡಿ ಕೊಡೋದು.
ಎಲ್ಲ ಕ್ಲಿಯರ್ ಆಗೈತೆ?
ಹೌದು.
ಇದು ರನ್ನಿಂಗ್ ಎಷ್ಟಾಗಿದೆ ಅಂದರೆ ಗಾಡಿ?
ಗಾಡಿ ಒಂದು ಅರವತ್ತು ಚಿಲ್ಲರೆ ಆಗಿದೆ.
Okay okay engine condition sir ಇದು ಗಾಡಿದು?
ಏ, ಚೆನ್ನಾಗಿದೆ ರೀ, ಡಿ ಐ ಇಂಜಿನ್.
ಹಾಂ ಹಾಂ ಹ್ಞೂ ಇದು ಸ್ಟಿಕ್ಕರಿಂಗು ಲೈಟಿಂಗ್ಸ್ ಎಲ್ಲ ಆಗೈತೆ ಅಲ್ಲ?
ಪಂಪಿನ ಗಾಡಿ ಅದು. ಹಾ, ಹೌದೌದು, sticker, lighting, cushion, ಫ್ಲೋರ್ ಮ್ಯಾಟ್.
ಹಾಂ ಹಾಂ ಹ್ಞೂ ಹ್ಞೂ
ಪ್ಲಸ್ ಅದು ಕ್ಯಾರಿಯರ್ ಹೊಸದಾಗಿ ಕಟ್ಟಿದ್ದು.
ಹೊಸ್ದಾಗಿ ಕಟ್ಸಿರೋದು ಇದು?
ಹೌದು, ಹಿಂದಿ ಹಿಂದ್ಗಡೆ ವುಡ್ ಹಾಕ್ತೀವಲ್ಲ, ಅದು ಹೊಸದಾಗು. ಜಸ್ಟ್ ಟಾರ್ಪಲ್ ಹಗ್ಗ ಹಾಕೊಂಬೇಕು, ಗಾಡಿ ಓಡಿಸ್ಬೇಕು.
ಹಾಂ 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 ವೀಲ್ ಕ್ಯಾಪ್ ಎಲ್ಲ ಹಾಕ್ಸಿದ್ದಾರೆ.
ಆಯಿಲ್ ಚೇಂಜ್ ಆಗಿದೆ. ಹೌದೌದು, ಗ- ಗಾಡಿ ಕೂಲೆಂಟ್ ಅಲ್ಲಿ ಇದೆ.
ಹಾಂ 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 ಓಕೆ ಓಕೆ ಎಲ್ಲಿ ಸರ್ ಲೊಕೇಶನ್ ಗಾಡಿ ಇರೋದು?
ಕೂಲೆಂಟ್ ಅಲ್ಲೇ ಮೇಂಟೈನ್ ಮಾಡಿರೋದು. ಶಿವಮೊಗ್ಗ.
ಶಿವಮೊಗ್ಗ ಲೋಕಲ್ ಏನಾ?
ಹೌದು, ಲೋಕಲ್.
ಎಷ್ಟು ಹೇಳ್ತಾರೆ ಸರ್ ರೇಟ್ ಈ ಗಾಡಿಗೆ?
ಸರ್, ರೇಟು ಒಂದು ನಾಲ್ಕು ಅರವತ್ತೈದು ಹೇಳ್ತೀವಿ.
ಹ್ಞೂ
ಸುಮ್ಮನೆ ತೀರಾ ಜಾಸ್ತಿ ಹೇಳಿ ಕಮ್ಮಿ ಮಾಡೋದಿಲ್ಲ.
ಹಾಂ ಹಾಂ
ಒಂದು ಫೈನಲ್ ಬಂದ್ಬಿಟ್ಟು ಒಂದು ನಾಲ್ಕೂವರೆ ಬಂದ್ರೆ ಕೊಡ್ತೀವಿ.
ನಾಲ್ಕೂವರೆ?
ಹಾ, ನಾಲ್ಕು ಲಕ್ಷ ಲೋನ್ ಆಪ್ಷನ್ ಇದೆ. ನಾಲ್ಕು ಲಕ್ಷ ಲೋನ್ ಆಗುತ್ತೆ.
ನಾಲ್ಕು ಲಕ್ಷ ಲೋನೇ ಮಾಡಿಸ್ಕೊಡ್ತೀರಾ?
ನಾಲ್ಕು ಕಾಲು ಆಗುತ್ತೆ, ಒಂದು ನಾಲ್ಕು ಲಕ್ಷ ಲೋನ್ ಅಂತ ಲೆಕ್ಕಾಚಾರ ಹೇಳಿ.
ಹ್ಞೂ ಹ್ಞೂ ಹಾಂ ಹಾಂ ಆಲ್ ಓವರ್ ಕರ್ನಾಟಕ ಕೊಡ್ತೀರಾ ಸರ್ ಲೋನ್ ಇದು?
ಡ್ರೈವಿಂಗ್ ಲೈಸೆನ್ಸ್ ಇದ್ರೆ. ಹಾ, ಆಲ್ ಓವರ್ ಕರ್ನಾಟಕ ಮಾಡಿಸ್ಕೊಡ್ತೀವಿ.
ಹ್ಞೂ ಓಕೆ ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಓಕೆ, ಸರಿ, ಗಾಡಿ ಚೆನ್ನಾಗಿದೆಯಲ್ಲ?
ನೋಡಿದೆ ನೋಡಿದೆ.
ಹಾ.
Thank you.
Okay.